ಈಗ FIR 6 to 6 ನಮಗೆ ರಮಣರಾಜರು ಕತೆ ಹೇಳಿದಾಗ ಒಪ್ಪಿಗೆ ಆಗಿದೆ. ನಮ್ಮ ಚಿನ್ನಾರಿ ಮುತ್ತರನ್ನ ಇಟ್ಕೊಂಡು ಇದು ಮಾಡಿದ್ದೀವಿ. ಅವ್ರು ಏನೇ ಮಾಡಿದ್ರು ಪರ್ಫೆಕ್ಟಾಗಿ ಮಾಡ್ತಾರಂತ ನಮಗೆ 100% ಗ್ಯಾರಂಟಿ ಇದೆ. ಈ ದಯವಿಟ್ಟು ಎಲ್ಲರೂ ಈ ಸಿನಿಮಾ ನೋಡಿ ನಮಗೆ ಸಪೋರ್ಟ್ ಮಾಡಬೇಕಂತ ಕೇಳ್ಕೊಳ್ತಿದ್ದೆ.
ಎಲ್ರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮ ಮಿತ್ರರು ಹಾಗೂ ನೆರೆದಿರೋ ಎಲ್ಲ ಹಿತೈಷಿಗಳಿಗೂ, ವೇದಿಕೆ ಮೇಲೆ ಕುಳಿತಿರುವಂಥ FIR 6 to 6 ಸಿನಿಮಾದ ನಿರ್ಮಾಪಕರು, ಕಲಾವಿದರು ಹಾಗೂ ತಾಂತ್ರಿಕ ವರ್ಗದ ಎಲ್ಲ ಸ್ನೇಹಿತರಿಗೂ ನನ್ನ ನಮಸ್ಕಾರ. FIR 6 to 6 ಅನ್ನೋ ಒಂದು ಸಿನಿಮಾ ಭಾಗ್ಯ ಮೇಡಮ್ ಅವರ ಏನು ಹೇಳ್ತಾರೆ, ಮತ್ತೊಂದು ಕನಸು, ಹಾಗೆ ರಮಣರಾಜ್ ಅವರ ಕನಸು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಒಂದು ವಿಶೇಷ ಅನುಭವ ನನಗೆ ಈ ಸಿನಿಮಾ. ಬಹುಶಃ ನಿಮಗೆ ಟ್ರೇಲರ್ ನೋಡಿದಾಗಲೇ ಗೊತ್ತಾಗುತ್ತೆ, ಇದೊಂದು ಆ್ಯಕ್ಷನ್ ಥ್ರಿಲ್ಲರ್ ಅಂತ. ಆದರೆ ಇಡೀ ಆ್ಯಕ್ಷನ್ ಥ್ರಿಲ್ಲರಲ್ಲಿ ಎಲ್ಲೂ ಕೂಡ ಒಂದು ಕಡೆ ಒಂದು ಡೇ ಶಾಟ್ ಕೂಡ ಕಾಣಲ್ಲ. ಅಷ್ಟು ಮಾತ್ರ ಹೇಳಿ ನನ್ನ ಅನುಭವದ ಬಗ್ಗೆ ಹೇಳ್ತೀನಿ. ಸುಮಾರು ಹಗಲು ರಾತ್ರಿ ಅಂತ ಹೇಳೋದಕ್ಕಿಂತ ಸುಮಾರು ರಾತ್ರಿಗಳು ಈ ಸಿನಿಮಾಗೆ ಇಡೀ ಚಿತ್ರತಂಡ ಈ ಸಿನಿಮಾದ ಒಂದು ಆ್ಯಕ್ಷನ್ ಥ್ರಿಲ್ಲರ್ ಅನ್ನೋ ಫೀಲ್ ಏನಿದೆ, ಆ ಎಕ್ಸ್ಪ್ರೆಷನ್ ಏನಿದೆ, ಅದನ್ನು ಕಟ್ಕೊಡೋದಕ್ಕೆ ಹರಸಾಹಸ ಮಾಡಿದ್ದಾರೆ. ಅದರಲ್ಲಿ ನನಗೂ ಕೂಡ ಒಂದು ಅವಕಾಶ ಸಿಕ್ಕಿದೆ. ಫೈಟ್ಸ್ಗೆ ಬಹಳ ಮುಖ್ಯವಾಗಿ ಇದರಲ್ಲಿ ನಾವು ಆಸಕ್ತಿಯಿಂದ ಸಿನಿಮಾ ಕಥೆಗೆ ಪೂರಕವಾಗಿ ಬೇಕಾಗಿರುವಂಥ ಆ್ಯಕ್ಷನ್ ಸೀಕ್ವೆನ್ಸಸ್ ಇತ್ತು. ಹಾಗಾಗಿ ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ, ಆದರೆ ಆ ಕಷ್ಟನ ಇಷ್ಟಪಟ್ಟು ಮಾಡಿದ್ದೀವಿ. ಯಾಕಂದರೆ ಇತ್ತೀಚೆಗೆ ಕನ್ನಡ ಸಿನಿಮಾ ಅಂತ ಹೇಳಿದ್ರೆ ಬರೀ ಸಿನಿಮಾ ಮಾಡೋದು ಮಾತ್ರ ಒಂದು ಸಾಧನೆ ಅಲ್ಲ. ಸಿನಿಮಾ ಮಾಡಿ ಅದನ್ನು ಪ್ರಮೋಟ್ ಮಾಡಿ ಥಿಯೇಟ್ರಿಗೆ ಕರ್ಕೊಂಬಂದು ನಿಲ್ಲಿಸಿ ಅದಾದ್ಮೇಲೆ ಥಿಯೇಟ್ರಲ್ಲಿ ಉಳಿಸ್ಕೊಳ್ಳೋದು ಕೂಡ ಒಂದು ಸಾಧನೆ ಆಗಿದೆ. ಸೊ ಆ ಒಂದು ಕೆಲಸಕ್ಕೆ, ಆ ಒಂದು ಸಾಹಸಕ್ಕೆ ಕೈ ಹಾಕಿರುವಂಥ ನಿರ್ಮಾಪಕರಿಗೆ ನಾನು ಫಸ್ಟು ಕೃತಜ್ಞತೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಈ ಅವಕಾಶವನ್ನು ನನಗೆ ನೀಡಿದ್ದಕ್ಕೆ ನಾನು ಕೃತಜ್ಞತೆನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಸಹಕಾರ ಮಾಡಿದಂಥ ಎಲ್ಲ ಕಲಾವಿದರಿಗೂ ಕೂಡ ನಾನು ನನ್ನ ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತೀನಿ. ಮುಖ್ಯವಾಗಿ ಸಾಹಸ ದೃಶ್ಯಗಳನ್ನು ಡೈರೆಕ್ಟ್ ಮಾಡಿದಂಥ ನಮ್ಮ ಫೈಟ್ ಮಾಸ್ಟರ್ಸ್, ಎಸ್ಪೆಷಲಿ ನನ್ನ ಆಲ್ ಟೈಮ್ ಫೇವ್ರೆಟ್ ನಮ್ಮ ಥ್ರಿಲ್ಲರ್ ಮಂಜು ಮಾಸ್ಟರ್, ಅವ್ರ ಜೊತೆ ಕೆಲಸ ಮಾಡ್ಬೇಕಾದ್ರೆ ನಾವು ಒಂದು ಫೈಟ್ ಸೀಕ್ವೆನ್ಸ್ ಮಾಡ್ತಿದೀವಿ ಅನ್ನೋ ಒಂದು ಸ್ಟ್ರೆಸ್ ಆಗಲಿ ಅಥವಾ ಅನ್ನೋದೊಂದು ಪ್ರೆಷರ್ ಆಗಲಿ ಇರೋದಿಲ್ಲ. ಅದಕ್ಕೆ ಮುಖ್ಯ ಕಾರಣ ಅವ್ರು ಮಾಡಿರೋ ಎಷ್ಟೋ ಎಷ್ಟೋ ಸಿನಿಮಾಗಳ ಒಂದು ಅನುಭವ ಕಾರಣ ಆಗುತ್ತೆ. ಹಾಗೇನೆ ಈ ಸಿನಿಮಾದಲ್ಲಿ ಕೂಡ ಅಂತ ಒಳ್ಳೆ ಅನುಭವ ಪಡೆದು ಒಂದು ನಿರ್ಮಾಪಕರ ಮತ್ತು ನಿರ್ದೇಶಕರ ಕನಸನ್ನ ತೆರೆ ಮೇಲೆ ತರುವಂಥ ಒಂದು ಪ್ರಯತ್ನ ಮಾಡಿದ್ದೀವಿ. ಇಲ್ಲಿಂದ ನಿಮ್ಮ ಪ್ರೋತ್ಸಾಹ, ನಿಮ್ಮ ಆಶೀರ್ವಾದ ಮತ್ತು ನಿಮ್ಮ ಎಲ್ಲ ರೀತಿಯ ಪ್ರಶಂಸೆ ಈ ಸಿನಿಮಾದ ಭವಿಷ್ಯಕ್ಕೆ ಒಂದು ಒಳ್ಳೆ ರೀತಿಯನ್ನ, ಒಳ್ಳೆ ದಾರಿಯನ್ನು ತೋರಿಸುತ್ತೆ ಅನ್ನೋ ಒಂದು ನನ್ನ ನಂಬಿಕೆ. ಅದಷ್ಟೇ, ಯಾವ ಪ್ರತಿ ಸಿನಿಮಾದಲ್ಲೂ ಅದು ಆ ನಂಬಿಕೆ ಹಾಗೇ ಇರುತ್ತೆ. ಹಾಗೇನೆ ಈ ಪ್ರಯತ್ನದಲ್ಲೂ ಕೂಡ ನೀವು ನಮ್ಮ ಜೊತೆ ಇರ್ತೀರ ಅಂತ ನಾನು ಭಾವಿಸ್ತೀನಿ. ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸರ್, FIR ಈ ಚಿತ್ರದ ಬಗ್ಗೆ ಮಾತಾಡೋಕ್ಕೆ ನಂದು ಅರ್ಧ ಗಂಟೆ ಆಗುತ್ತೆ. ಯಾರು ಬೇಜಾರು ಮಾಡ್ಕೊಂಬೇಡಿ, ಮೊದಲೇ ಹೇಳ್ಬಿಡ್ತೀನಿ, ನಿಮಗೆ ಟ್ಯೂನ್ ಮಾಡಿಬಿಡ್ತೀನಿ. ಯಾಕಂದರೆ ಎಸ್ ರಮೇಶ್ ಅವರಿದ್ದರೆ ಅದು ಸಿನಿಮಾ ಒಂದು ಆಡಿಯನ್ಸ್ ಪಲ್ಸು ಗೊತ್ತು ಅವ್ರಿಗೆ. ಅಲ್ಲಿಂದ ನಾನು ಹೇಳ್ಕೊಂಡು ಹೋಗ್ತೀನಿ. ಯಾಕಂದರೆ ನಾವು 4 ಪಿಕ್ಚರ್ ಮಾಡಿದ್ವಿ ಜೊತೆಯಲ್ಲಿ, ಧೈರ್ಯ, ರಫ್ ಅಂಡ್ ಟಫ್, ಜಿಂದಾಬಾದ್, ಮಿಸ್ಟರ್ ಪುಟ್ಸ್ವಾಮಿ ಅಂತ 4. ನಾನು ಒಂದು ದಿವಸನೂ ಶೂಟಿಂಗ್ ಹೋಗಲಿಲ್ಲ. ಧೈರ್ಯ ಪಿಕ್ಚರ್ 18 ದಿವಸ ಮಾಡಿದ್ರು, 60 ದಿವಸದಲ್ಲಿ ಥಿಯೇಟ್ರಲ್ಲಿ ರಿಲೀಸ್ ಆಯಿತು. ಆ ಕಾಲದಲ್ಲಿ ತೆಲುಗು, ತಮಿಳು, ಮಲಯಾಳಂ, ಭೋಜ್ಪುರಿ, ಪಾನ್ ಇಂಡಿಯಾ. ನೋಡಿ, FIR ಅಂದ್ರೆ ಪಾನ್ ಇಂಡಿಯಾ ಅದು ಅವ್ರ ಸ್ಟೈಲು. ಇವತ್ತಲ್ಲ, ಆವಾಗಲೇ ಅವರು ಆ ಥರ ಥಿಂಕಿಂಗ್ ಅವ್ರದ್ದು ಇದು. ಆಮೇಲೆ ಇಂಥ ಆರ್ಟಿಸ್ಟ್ ಬೇಕಂದ್ರೆ ಅವ್ರ ಆರ್ಟಿಸ್ಟ್ ಅಲ್ಲೇ ಇರಲಿ ಕರ್ಕೊಂಬರೋರು. ಇಷ್ಟೊತ್ತು ಈ ಸೀನ್ ಮುಗಿಬೇಕಂದ್ರೆ ಹಂಗೆ ಮಾಡೋರು. ಅವ್ರಿಗೆ ಫುಡ್ಡು, ಬ್ಲಡ್ಡು, ಸಿನಿಮಾ. ನಾನು ಅವ್ರ ಪಾರ್ಟ್ನರ್ ಇರ್ಬೋದು, ಬಟ್ ಅವ್ರ ಕೆಲಸ ಮಾಡೋದಕ್ಕೆ ನಾನು ಫ್ಯಾನು. 4 ಪಿಕ್ಚರು ನನಗೆ ಕೋಟ್ಯಾಂತರ ರೂಪಾಯಿ ಲಾಭ ಮಾಡಿಕೊಟ್ಟಿದ್ದಾರೆ. ನಾನು ಒಂದು ದಿವಸ ಶೂಟಿಂಗ್ ಹೋಗಿಲ್ಲ, ಲೆಕ್ಕ ಹಾಕ್ಕೊಳ್ಳಿ. ಬಟ್ ಇವತ್ತು ನಾನು ಈ ಫಂಕ್ಷನ್ ಬರೋದಕ್ಕೆ ಹೇಳ್ಬಿಡ್ತೀನಿ. ನಮ್ಮದು ಸಾಹಿತ್ಯ ಸಮ್ಮೇಳನ ಮಂಡ್ಯಲ್ಲಿ ನಮ್ಮ ಚೇಂಬರ್ ಎಲ್ಲ ಹೋಗಿದ್ರಿ. ಅಧ್ಯಕ್ಷರು, ಸರ್ ನೀವು ಇರಲೇಬೇಕು, ನಮ್ಮ ಪಾರ್ಟ್ನರ್ ಮಾಡ್ತಾವ್ರೆ ಅಂದೆ. ಇಲ್ಲ ಇಲ್ಲ, ನೀನು ಓಟ್ ಬಂದ್ಬಿಡು ನಿಮ್ಮ ಇದ್ರ ಜೊತೆ ಅಂತೇಳಿ ನಮ್ಮ ನರಸಿಂಹರಾವ್ ಪರವಾಗಿ ನನಗೆ ಬಂದಿದ್ದೀನಿ. ಯಾಕಂದರೆ ನನಗೆ ಅಲ್ಲಿರಲಿಲ್ಲ ಮನಸ್ಸೆಲ್ಲ ಇಲ್ಲೇ, ಆಮೇಲೆ ಇವ್ರ ಹತ್ರ ತಪ್ಪಿಸ್ಕೊಂಬಿಟ್ರೆ ಹೆಂಗಪ್ಪ ಅಂತ ಅಲ್ಲಿ ಮಿಸ್ ಮಾಡಿ ಇಲ್ಲಿಗೆ ಬಂದೆ ಜಲ್ದಿ ಮುಗಿಸ್ಕೊಂಡು. ಇನ್ನೂ ಬೇಜಾನ್ ಹೇಳಬೇಕು, ಸುದ್ದಿ ಅಂದ್ಕೊಳ್ತದೆ. ನೆಕ್ಸ್ಟು ನಮ್ಮ ವಿಜಯ ರಾಘವೇಂದ್ರ ಸರ್. ನಾನು ಪರ್ವ ಅಂತ ಪಿಕ್ಚರ್ ಮಾಡಿ ಗರ್ವ ಎಲ್ಲ ಹೋಗ್ಬಿಟ್ಟಿತ್ತು, ಸುಸ್ತಾಗ್ಬಿಟ್ಟಿದ್ದೆ. ಆ ಟೈಮಲ್ಲಿ ನಮ್ಮ ಚಿನ್ನೇಗೌಡ್ರ ಹತ್ರ ಹೋಗಿ ಅಪ್ಪಾಜಿ ಪಿಕ್ಚರ್ ಮಾಡಬೇಕು ಅಂದೆ. ಏನಪ್ಪ ಅಂದರು. ಆವಾಗ ನಿನಗಾಗಿ 25 ವಾರ ರಾಧಿಕಾ ವಿಜಯ ರಾಘವೇಂದ್ರ ಪಿಕ್ಚರು.
ಆಂಧ್ರ ಪ್ರೊಡ್ಯೂಸರು ರಾಮೋಜಿರಾವ್ ಇರಬೇಕು. ಎರಡನೇ ಪಿಕ್ಚರು ನಮ್ಮ ಅಜಂತ ರಾಜು, ಅದು ನಮ್ಮ ನಾಗಣ್ಣ ಡೈರೆಕ್ಟರ್ ಇರಬೇಕು. ನಾನು ಎರಡು ನಡೀತಾ ಇತ್ತು. ಏನು ಆಲ್ ಏರಿಯಾ ಸೋಲ್ಡ್ ಔಟು, ಇದು ನಮ್ಮ ದುಡ್ಡು ಬೇರೆ ಇಲ್ಲ, ಖಾಲಿ. ಮೂರನೇ ಪಿಕ್ಚರು ಸೇಮ್ ಅದೇ ಹೀರೋ ಹೀರೋಯಿನ್ ಇದ್ದರು. ಮೂರನೇ ಪಿಕ್ಚರ್ ನಾನು ರೋಮಿಯೋ ಜೂಲಿಯೆಟ್ ಅಂತ ತೆಗೆದೆ. ನಾನು ಬರೀ 9,000 ಕೊಟ್ಟೆ ಅಪ್ಪಾಜಿಗೆ. ಏನೋ ಇದು ಅಂತಂದರು. ಅಣ್ಣ ಇರೋಣ, ಹಂಗೆ ಮಾಡ್ಕೊಂಡು ಹೋಗೋಣ ಅಂಥೇಳಿ ನಾನು ಹಂಗೆ ಸ್ಟಾರ್ಟ್ ಮಾಡಿದೆ. ಪ್ಲಸ್ ಇವರು ರಾಧಿಕಾ ಅವರು ಅದೇ ಪೇರ್ ಬೇಕು ಅಂದರು ಡೈರೆಕ್ಟ್ರು. ಅವರು ಈ ರಮಣರಾಜ್ ಥರ ಅವರು ತೆಲುಗು ಅವರು, ಗುಣಕುಮಾರ್ ಅಂತ ಡೈರೆಕ್ಟ್ರು. ಯಾಕಂದರೆ ಅವಾಗ ನನ್ನ ದುಡ್ಡಿರ್ಲಿಲ್ವಲ್ಲ ಜಾಸ್ತಿ, ಅದಕ್ಕೆ ಇದರಲ್ಲೇ ಮಾಡಿದೆ, ತುಂಬ ಕನ್ವೀನಿಯೆಂಟಾಗಿ. ಯಾಕಂದರೆ ಸಿನಿಮಾಲಿ ಇದ್ದಕ್ಕಿದ್ದಂಗೆ ಹೇಳ್ಬಿಡ್ಬೇಕು, ಓಪನ್ ಆಗ್ಬಿಡ್ತದೆ ಯಾವಾಗಿದ್ರು. ಸರ್ ಅವರು ನಾವು ಏನು ಲೆಕ್ಕ ಹಾಕಿದ್ರಿ ಅದಕ್ಕಿಂತ ಇಬ್ಬರೂ ಅಷ್ಟೇ ಚೆನ್ನಾಗಿ ಹೇಳಿದ ಟೈಮಿಗೆ ಬಂದು, ಯಾಕಂದರೆ ಅವ್ರು ಬಂದಿರೋದು ಅವ್ರ ಮಾವರು ಬಂದು ಕರ್ನಾಟಕಕ್ಕೆ ನಂಬರ್ 1 ಅಣ್ಣವರು ಅವರ ರಾಜ್ಕುಮಾರ್ ಅವರು, ಅವ್ರ ತಂದೆಯವರು ನಮ್ಮ ಅವ್ರ ಹತ್ರ ನಾನು ಸೆಕ್ರೆಟರಿ ಆಗಿ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಲಿ ಒಂದು ವರ್ಷ ಕೆಲಸ ಮಾಡಿದೆ. ಅದಕ್ಕೆ ಮೊದಲಿಂದಾನು ನಾವು ವಜ್ರೇಶ್ವರಿಲಿದ್ದಾಗಿಂದ ನಮ್ಗೆ ಅವರು ಪಿಕ್ಚರ್ಗಳಾಗ್ತಾಯಿದ್ರಿ, ಬಾಂಧವ್ಯ, ಆ ಶಿಸ್ತು ಆ ಇದು ಅವ್ರಿಗೆ ಅದರಲ್ಲೇ ಬಂದ್ಬಿಟ್ಟಿದೆ.
ನಿಮ್ಮ ಪಾತ್ರದ ಬಗ್ಗೆ ಹಾಗೆ ಸಿನಿಮಾ ಬಗ್ಗೆ.
ಹಾಯ್, ಎಲ್ರಿಗೂ ನಮಸ್ಕಾರ. ಫಸ್ಟ್ ಸಾರಿ, <laughs> ನನ್ನ voice sorry. And thank you Ramesh sir and Bhagya ma'am, ಒಂದೊಳ್ಳೆ ಆಪರ್ಚುನಿಟಿ ಕೊಟ್ರಿ. ಆ್ಯಂಡ್ ಯಾ, ನೀವು ನೋಡ್ದಂಗೆ ಸ್ವಲ್ಪ ಬೋಲ್ಡಾಗಿ ಕಾಣಿಸ್ಕೊಂಡಿದ್ದೀನಿ. ನಾನು ಅಷ್ಟು ಬೋಲ್ಡಾಗಿ ಮಾಡ್ಬೋದು ಅಂತ ಗೊತ್ತಿರಲಿಲ್ಲ, ಬಟ್ <laughs> ಮಾಡಿಸಿದ್ದಾರೆ ಸಿನಿಮಾಲಿ. ಸೊ that is ಏನು, ಸಿನಿಮಾ ಅಂದ್ರೇ ಹಾಗೆ, ಒಂದು ಡೈರೆಕ್ಟರ್ ಕೈಗೆ ಹೋದರೆ ಸಿನಿಮಾ ಅವ್ರು ಏನು ಬೇಕಾದ್ರೂ ಮಾಡಿಸ್ತಾರೆ. So thank you Raman sir for trusting me and giving me this opportunity. And ಅಷ್ಟೇ, ನಾನು thanks mainly ನಾನು thanks ಹೇಳಬೇಕು. ಆ್ಯಂಡ್ ಪ್ಲೀಸ್ do support, ಸಿನಿಮಾಗೆ ಸಪೋರ್ಟ್ ಮಾಡಿ. ಇದು ಡೆಫಿನೆಟ್ಲಿ ಒಂದು ಥ್ರಿಲ್ಲರ್ ಆಗಿರುತ್ತೆ. ಆ್ಯಂಡ್ ನಾನು ಫಸ್ಟ್ ಟೈಮ್ ವಿಜಯ ರಾಘವೇಂದ್ರ ಸರ್ ಜೊತೆ ಆ್ಯಕ್ಟ್ ಮಾಡಿದ್ದೀನಿ. So he gave me all the freedom to act. ನಾನು ಒಂಚೂರು ಕಾನ್ಷಿಯಸ್ ಆಗಲಿ, ಸ್ಟಾರ್ಟಿಂಗ್ ಕಾನ್ಷಿಯಸ್ ಆಗ್ತಿದೆ, but he made sure I wasn't conscious. Thank you so much. And yeah, that's it. Thank you and please do support ಮಾಡಿ. And yes.
ಒಂದು ಸಿನಿಮಾ ಅಂದ ತಕ್ಷಣ ಸಿನಿಮಾದ ಚಿತ್ರದ ಎಸ್ ಪಾತ್ರದ ಬಗ್ಗೆ.
ಪಾತ್ರದ ಬಗ್ಗೆ ಸಸ್ಪೆನ್ಸ್ ಅಂತಾನೆ ಹೇಳ್ತೀನಿ, because ನಾನು ಒಂಚೂರು ಕ್ಲೂ ಕೊಟ್ಟರೆ ನಿಮಗೆ ಗೊತ್ತಾಗ್ಬಿಡುತ್ತೆ ನನ್ನ ರೋಲ್ ಏನು ಅಂತ. ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರೋದನ್ನ ನನ್ನ ಕ್ಯಾರೆಕ್ಟರ್ ಫುಲ್ ಸಸ್ಪೆನ್ಸ್ ಆಗಿದೆ. ಬೋಲ್ಡ್ ಆಗು ಕಾಣಿಸ್ಕೊಂಡಿದ್ದೀನಿ ಆ್ಯಂಡ್ ಆಲ್ಸೋ ಸ್ವಲ್ಪ ಭಯ ಭಯ ಆಗು ಇದ್ದೀನಿ. ನೀವು ನೋಡ್ಬೋದು ಟ್ರೈಲರಲ್ಲಿ ಸ್ವಲ್ಪ ಭಯ ಪಟ್ಕೊಂಡಿದ್ದೀನಿ. ಡೆಫಿನೆಟ್ಲಿ ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್. ಸೊ ಹಾಗೆ ರೀ, ನನ್ನ ಕ್ಯಾರೆಕ್ಟರ್ ಹಾಗೆ ಇದೆ.
ಬೋಲ್ಡ್ ಭಯದ ಪಾತ್ರ. ಬೋಲ್ಡ್ ಭಯದ ಪಾತ್ರ.
ಎಸ್, <laughs> ಹೌದು.
Thank you.
ನಟರಾದಂಥ ಶ್ರೀ ನಾಗೇಂದ್ರ ಅರಸು ಸರ್ ಅವರು ಕೂಡ ಮಾತನಾಡಬೇಕಾಗಿ ಕೇಳ್ಕೊಳ್ತಿದ್ದೀನಿ.
ಎಲ್ರಿಗೂ ಶುಭ ಸಂಜೆ. ಮೊದಲಿಗೆ ಮಾಧ್ಯಮ ಮಿತ್ರರಿಗೆ thanks ಹೇಳ್ತೀನಿ, ಯಾಕಂದರೆ ಎಲ್ಲರೂ ಬಂದಿರೋದಕ್ಕೆ ಈ ಒಂದು ಟ್ರೈಲರ್ ಆಮೇಲೆ ಸಾಂಗ್ ಲಾಂಚ್ಗೆ. FIR 6 to 6, 6 to 6 ಅಂದರೆ ಅಲ್ಲಿ ಅರ್ಥ ಆಗಬಹುದು, ಟೈಮಿಂಗು ಕೂಡ ಅಲ್ಲಿ ಇದೆ ಅಂತ. ರಾಘು ನಂದು ಒಂದು ಬಾಂಧವ್ಯನೇ ಬಹಳ ವರ್ಷಗಳ ಬಾಂಧವ್ಯ. ನನ್ನ ಮೊದಲನೇ ನಿರ್ದೇಶನದ ಚಿತ್ರ ಹಾರ್ಟ್ ಬೀಟ್ಸ್, ಆ ಸಿನಿಮಾಗೆ ರಾಘು ಅವ್ರನ್ನೇ ಕಾಸ್ಟ್ ಮಾಡಿದ್ದೆ. ಆಮೇಲೆ ಇದು ಮೂರನೇ ಸಿನಿಮಾ ಎಡಿಟಿಂಗು ರಾಘು ಅವ್ರದ್ದು. ವಿಕ್ರಮ್ ಒಂದು, ಆಮೇಲೆ ಚೆಲ್ಲಾಪಿಲ್ಲಿ, ಆಮೇಲೆ ಈ ಒಂದು ಸಿನಿಮಾ. ನಿರ್ದೇಶಕರ ಬಗ್ಗೆ ಅಂದರೆ ಆ್ಯಕ್ಚುಲಿ ಇದ್ರಾಗಿನ ಹಿಂದೆ ಒಂದು ಸಿನಿಮಾ ಮಾಡಿದರು, ಬೈಲಿಂಗ್ವಲ್ಲು, ಕನ್ನಡ ಆಮೇಲೆ ತೆಲುಗು ಅಟ್ ಎ ಟೈಮ್ ಎರಡು ಲ್ಯಾಂಗ್ವೇಜು ಶೂಟ್ ಮಾಡಿದರು. ಜೆ.ಡಿ. ಚಕ್ರವರ್ತಿ ಲೀಡಾಗಿ ಮಾಡಿದರು. ಅದು ಕೂಡ ಎಡಿಟಿಂಗ್ ಮಾಡಿ ಆಮೇಲೆ ಒಂದು ಪಾತ್ರನೂ ಮಾಡಿದ್ದೆ. ಆ್ಯಕ್ಚುಲಿ ಅದ್ರಾಗಿನ್ನ ಮುಂಚೆನೇ ಈ ಚಿತ್ರ ರಿಲೀಸ್ ಆಗುತ್ತೆ ಅಂತ ಅನ್ನಿಸ್ತಾ ಇದೆ, ಯಾಕಂದರೆ ಇದು ಆಲ್ಮೋಸ್ಟ್ ಎಲ್ಲ ಆಗಿ ರೆಡಿಯಾಗಿ ಸೆನ್ಸರು ಎಲ್ಲ ಆಗೋಗಿದೆ. ಮೋಸ್ಟ್ ಪ್ರಾಬ್ಲಿ ನೆಕ್ಸ್ಟ್ ಮಂತ್ ಏನೋ ರಿಲೀಸ್ಗೆ ಪ್ಲ್ಯಾನ್ ಮಾಡ್ತಿದ್ದಾರೆ. ಒಂದು ಕ್ಯೂರಿಯಾಸಿಟಿ ಇದೆ. ಇದು ಏನು ಈ ಚಿತ್ರ ರಾಘವ್ ಹೇಳ್ದಂಗೆ ನೈಟ್, ಅಂದರೆ ಆಲ್ಮೋಸ್ಟ್ ನೈಟಲ್ಲೇ ಏನು ನೀವು ಟ್ರೈಲರ್ ನೋಡಿದಾಗ ಆಮೇಲೆ ಇನ್ಕ್ಲೂಡಿಂಗ್ ಸಾಂಗು ಕೂಡ ನೋಡಿದಾಗ ಎಲ್ಲ ನೈಟಲ್ಲೇ ಇತ್ತು. ಕತೆ ಅದೇ ರೀತಿ ಹೋಗುತ್ತೆ, ಅದು ಮುಂದೆ ನಿರ್ದೇಶಕರು ಹೇಳ್ತಾರೆ ಅದ್ರ ಬಗ್ಗೆ. ಆಲ್ಮೋಸ್ಟ್ ನಮ್ಮ ಎಡಿಟಿಂಗು ಕೂಡ ನೈಟೇ ಮಾಡಿದ್ದು ಜಾಸ್ತಿ, ಯಾಕಂದರೆ ಆ ರೀತಿ ಒಂದು ಆ ಮೂಡಲ್ಲೇ ಇರೋಣ ಬನ್ನಿ ಜಿ ಅಂದ್ಬಿಟ್ಟು. ಆಮೇಲೆ ಇನ್ಫ್ಯಾಕ್ಟ್ ಇನ್ನೊಬ್ರು ಇರಬೇಕಿತ್ತು, ಪಾಪ ಅವರು ಇಲ್ಲ ನಮ್ಮ ಜೊತೆ. ನಮ್ಮ ಮ್ಯೂಸಿಕ್ ಡೈರೆಕ್ಟರು ಸತೀಶ್ ಬಾಬು ಅವರು. ಅವರು ಆ್ಯಕ್ಚುಲಿ ಅವರು ನಾವು ಮೂರು ಜನನೂ ಸೇರಿ ನೈಟ್ ಮಾಡೋದು, ಆಮೇಲೆ ನೈಟೇ ಎಡಿಟಿಂಗು, ಆಮೇಲೆ ಸರ್ ಬಂದು ನೋಡೋದು, ಇನ್ನೇನಾದರೂ ಚೇಂಜಸ್ ಮಾಡೋಣ ಅದು ಇದು ಅಂತ ಭಾಳಷ್ಟು ಸೈಕಲ್ ಹೊಡೆದಿದ್ದೀವಿ. ಆಮೇಲೆ ಜಗಳನೂ ಮಾಡಿದ್ದೀವಿ ಎಡಿಟ್ ಮಾಡುವಾಗ. ಅಂದರೆ ಔಟ್ಪುಟ್ ಚೆನ್ನಾಗಿ ಬರಬೇಕು ಅನ್ನೋ ಉದ್ದೇಶದಲ್ಲಿ ಅಷ್ಟೇ. ಎಲ್ಲರೂ ಅವ್ರವ್ರ ಪಾತ್ರ ನೀಟಾಗಿ ನಿಭಾಯಿಸಿದ್ದಾರೆ. ರಾಘವ್ ಅವರಂತೂ ಹೇಳೋಂಗೆ ಇಲ್ಲ ಬಿಡಿ, ಅದು ಫೈಟು, ಡ್ಯಾನ್ಸು, ಲೀಲಾಜಾಲ ಅವ್ರಿಗೆ ಒಂಥರ ಏನೋ ಈ ಜಾಮೂನ್ ಹಾಕೊಂಡು ಹಿಂಗೆ ತಿಂದಾಗ ಹೆಂಗೆ ಬುಡುಕ್ ಅಂತ ಹೋಗ್ಬಿಡುತ್ತೆ, ಆ ರೀತಿ ಆರಾಮಾಗೆ ಕೂಲಾಗೆ ಮಾಡಿದ್ದಾರೆ. ಅಂತ ಹೆಂಗಂದ್ರೆ ಈಗ ರಿಸ್ಕ್ ಎಲ್ಲ ಒಂದು ರಸ್ಕ್ ಥರ ಅವ್ರಿಗೆ. ರಾಘವ್ ಅವ್ರಿಗೆ.
ಆ ರೀತಿ ತುಂಬ ಮುದ್ದಾಗೂ ಕಾಣ್ತಾರೆ, ಆ ಟೆನ್ಷನಲ್ಲೂ ಬೇರೆ. ಇಡೀ ಸಿನಿಮಾ ಆ ರೀತಿ ಹೋಗುತ್ತೆ. ಅದನ್ನು ಮುಂದೆ ನನ್ನ ಕರ್ತವ್ಯ ಏನು ನಾನು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದೀನಿ ಅಂತ ನಾನು ನಂಬ್ಕೊಂಡಿದ್ದೀನಿ. ನಿರ್ದೇಶಕರು ಸ್ಮೈಲಲ್ಲಿ ಗೊತ್ತಾಗುತ್ತೆ, ಆಮೇಲೆ ನಿರ್ಮಾಪಕರ ಸ್ಮೈಲಲ್ಲೂ ಗೊತ್ತಾಗ್ತಾ ಇದೆ, ಆಲ್ರೆಡಿ ಸ್ಮೈಲ್ ಮಾಡ್ತಿದ್ದಾರೆ, ಕೆಲಸ ಕರೆಕ್ಟಾಗಿ ಅಚ್ಚುಕಟ್ಟಾಗಿ ಮಾಡಿದ್ದೀನಿ ಅಂತ. ಯಾಕಂದರೆ ನನ್ನ ಕೆಲಸ ಅಂತ ಬಂದಾಗ ನಾನು ಆಗಿಂದ ಮಾಡ್ಕೊಂಡು ಬಂದಿರುವಾಗ ಎಲ್ಲೂ ನನ್ನ ಕರ್ತವ್ಯದಲ್ಲಿ ನನ್ನ ಕೆಲಸದಲ್ಲಿ ಒಂದು ಕಪ್ಪು ಚುಕ್ಕೆ ಆಗಬಾರ್ದು ಅನ್ನೋ ಉದ್ದೇಶದಲ್ಲಿ ತರೋವಾಗಿ ನನ್ನ ಕೆಲಸ ನಿಭಾಯಿಸ್ಕೊಂಡು ಬಂದಿದ್ದೀನಿ. ಇದೇ ರೀತಿ ಈ ಒಂದು ಚಿತ್ರಕ್ಕೆ ಆಮೇಲೆ ಅದು ಅಲ್ಲದೆ ಆಂಧ್ರದಿಂದ ಬಂದು ತೆಲುಗು, ಆಂಧ್ರನ ತೆಲಂಗಾಣನ ಈಗ ಸಪ್ರೇಟ್ ಸಪ್ರೇಟ್ ಇದೆ, ಆಂಧ್ರದಿಂದ ಬಂದು ಇಲ್ಲಿ ಕನ್ನಡ ಕಲಿತು ಒಂದು ಕನ್ನಡ ಸಿನಿಮಾ ಮಾಡಿದ್ದಾರೆ ನಿರ್ದೇಶಕರು. ನಿಜವಾಗ್ಲೂ ಒಂಥರ ಖುಷಿ. ಯಾಕಂದರೆ ಎಲ್ಲರೂ ಇಲ್ಲಿಂದ ಹೋಗಿ ಹೊರಗಡೆ ಹೋಗ್ತಾರೆ, ಅಲ್ಲಿಂದ ಬಂದು ಕನ್ನಡ ಕಲಿತು ಆಮೇಲೆ ಮಧ್ಯೆ ಸ್ವಲ್ಪ ಮಿಸ್ ಹೊಡಿತಾ ಇದ್ರು ಕನ್ನಡ, ಅವಾಗವಾಗ ಹೇಳ್ಕೊಡ್ತಾ ಇದ್ವಿ. ಅದು ಸೆಕೆಂಡ್ರಿ ಪದಗಳ ಚೂರು ಚೂರು ಮಿಸ್ಟೇಕ್ ಆಗೋದು, ಅಯ್ಯೋ ಇದಂದ್ಬಿಟ್ರೆ ಈ ಮೀನಿಂಗ್ ಬಂದ್ಬಿಡುತ್ತೆ ಬೇಡ ಅಂದ್ಬಿಟ್ಟು ಒಂದಷ್ಟೆಲ್ಲ ಹೇಳ್ಕೊಡ್ತಿದ್ವಿ. ಬಟ್ ಎಲ್ಲನೂ ಒಂದು ಸ್ಪೋರ್ಟಿವ್ ಆಗಿ ತಗೊಂಡು ಒಂದು ಟೀಮ್ ಎಂಗೇಜ್ಡ್ ಆಗಿ ಮಾಡಿದ್ವಿ. ಎಲ್ಲ ಪಾತ್ರವರ್ಗಗಳನ್ನು ಚೆನ್ನಾಗೇ ಮಾಡಿದ್ದಾರೆ. DOP ಆಗಲಿ, ಸ್ಟಂಟ್ ಮಾಸ್ಟರ್ಸ್ ಆಗಲಿ, ಆಮೇಲೆ ಬ್ಯಾಕ್ಗ್ರೌಂಡು ನಮ್ಮ ತ್ಯಾಗು ಸರ್ ಆಗಲಿ, ಆಮೇಲೆ ನಮಗೆ ಟ್ರೈಲರ್ ಕಟ್ ಮಾಡಿದಂಥ ಸುರೇಶ್ ಅವರು ಆಗಲಿ. ಯಾಕಂದರೆ ಟ್ರೈಲರ್ ನಾನು ಕಟ್ ಮಾಡಿರಲಿಲ್ಲ, ನಾನು ಬೇರೆ ಶೂಟಲ್ಲಿದ್ದೆ ಅಂದ್ಬಿಟ್ಟು ನಮ್ಮ ರಮಣ ಅವರು ಪ್ರೊಡ್ಯೂಸರು, ಏಯ್ ಅವ್ರು ಬಿಸಿ ಇದ್ದಾರೆ ಬೇಡ ಇವ್ರ ಹತ್ರ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಹಾಗೆ ಮಾಡಿಸ್ಕೊಟ್ರು. ಬಟ್ ಚೆನ್ನಾಗಿ ಮಾಡಿದ್ದಾರೆ. ಯಾಕಂದರೆ ನಾನು ಒಬ್ಬ ಎಡಿಟ್ರಾಗಿ ಇನ್ನೊಬ್ಬ ಎಡಿಟ್ರ್ ಚೆನ್ನಾಗಿ ಮಾಡಿರೋದನ್ನು ನಾವು ಹೇಳಲೇಬೇಕಾಗುತ್ತೆ. ಒಳ್ಳೇದಾಗಲಿ ಇಡೀ ಟೀಮ್ಗೆ, ಸಕ್ಸಸ್ ಆಗಲಿ. ಈ ಮಾಧ್ಯಮ ಮುಖಾಂತರ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ಹೊಸಬ್ರನ್ನ ನೀವು ಭಾಳಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ. ಈಗಿನ ಕನ್ನಡ ಸಿನಿಮಾದ ಕಾಲಘಟ್ಟ ಭಾಳ ಒಂದಷ್ಟು ತುಂಬಾ ಸರಿ ಇಲ್ಲ. ಹಾಗಾಗಿ ನಿಮ್ಮ ಒಂದು ಸಪೋರ್ಟ್ ಮುಖಾಂತರ ಹೊಸ ಪ್ರತಿಭೆಗಳಿಗೂ ಹೊಸ ನಿರ್ದೇಶಕರಿಗೂ ಒಂದು ವೇದಿಕೆ ಸಿಗಲಿ, ಇನ್ನೂ ಒಂದು ಹೆಚ್ಚಿಗೆ ಸಕ್ಸಸ್ ಸಿಕ್ಕಿ ಇನ್ನು ನಿರ್ಮಾಪಕರು ಉಳಿದ್ರೆ ನಾವೆಲ್ಲ ಉಳ್ದಂಗೆ. ಯಾಕಂದ್ರೆ ನಿರ್ಮಾಪಕರು ಗೆದ್ರೆ ನಮ್ಗೆ ಇನ್ನೂ ಒಂದಷ್ಟು ಕೆಲಸಗಳು ಸಿಗುತ್ತೆ. ಆ ಸ್ವಾರ್ಥದಲ್ಲೂ ಹೇಳ್ತೀನಿ ಈ ಸಿನಿಮಾ ಗೆಲ್ಲಬೇಕು ಅಂತ, ಯಾಕಂದ್ರೆ ಮುಂದೆ ಕೆಲಸ ಸಿಗೋದಕ್ಕೂ ಕೂಡ. ಓಕೆ, ಇದು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು.
ಇಂಡಸ್ಟ್ರಿಯಲ್ಲಿ ಟೀಚರ್ ಇದ್ದಂಗೆ. ನಾವು 2016ಇಂದ ರಮೇಶ್ ಸರ್ ಜೊತೆ ಅವ್ರು ಮಾಡ್ತಾ ಇರೋ ಫಿಲಮ್ಸು, ಅವ್ರ ವರ್ಕ್ಸ್ ಎಲ್ಲದರಲ್ಲೂ ಅವ್ರ ಜೊತೆನೇ ಇದ್ವಿ. ನಾನು ಸರ್ರು ಕೂಡ ಒಂದು ಫಿಲಮ್ ಮಾಡಿದ್ವಿ ಒಟ್ಟಿಗೆನೆ. ಅದು ಇದಾದ್ಮೇಲೆ ನೆಕ್ಸ್ಟು ಅದು ಪ್ಲ್ಯಾನ್ ಮಾಡ್ತಾ ಇದೀವಿ. ಸೊ ಆ ಜೊತೆಲಿರ್ಬೇಕಾದ್ರೆ ಸರ್ ಒಂದು ದಿವಸ ಹೇಳಿದ್ರು, ಈ ಥರ ಸರ್ದು ಡೇಟ್ ಸಿಕ್ಕಿದೆ, ಫಿಲಮ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದೀವಿ, ಮಾಡಿ ಅಂತ ಅಂದರು. ಅದು ನಮ್ಗೊಂಥರ ಅದೃಷ್ಟ ಇದ್ದಂಗೆ. ಯಾಕಂದ್ರೆ ನಾವು Vijay Raghavendra sir ಫಿಲಮ್ನ ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬೆಳೆದವರು. ಅದರಲ್ಲೂ ಸರ್ದು Sevanthi Sevanthi movie all time favourite ನನ್ನ ಫಿಲಮ್ ಅದರಲ್ಲಿ. ಸೊ ಸರ್ ಜೊತೆ ಒಂದು ಕ್ಯಾರೆಕ್ಟರ್, ಈ ಥರದ್ದು ಒಂದು ತುಂಬ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಪ್ಲೇ ಮಾಡಬೇಕು ಅಂತ ಹೇಳಿದ ತಕ್ಷಣ ನಾನು ತುಂಬ ಖುಷಿಯಿಂದ ಒಪ್ಕೊಂಡೆ, ತುಂಬ ಖುಷಿಯಿಂದ ಮಾಡಿದ್ದೀನಿ. ಆಮೇಲೆ ಇದು ನನಗೆ ತುಂಬ ಪ್ರಿವಿಲೇಜ್ ಅನ್ಸುತ್ತೆ ಸರ್ ಜೊತೆ ಈ ಥರ ಫಿಲಮ್ ಮಾಡಿರೋದು. ಅವಕಾಶ ಮಾಡಿಕೊಟ್ರು ರಮೇಶ್ ಸರ್ಗೆ, ರಮಣ್ ರಾಜ್ ಸರ್ಗೆ ಮತ್ತು ಫುಲ್ ಟೀಮು ಎಲ್ಲರೂ ರಾತ್ರಿ ಎಲ್ಲ ಕಷ್ಟಪಟ್ಟು ಫುಲ್ ನೈಟಲ್ಲೇ ಶೂಟಿಂಗ್ ಇರೋದ್ರಿಂದ ಎಲ್ಲ ತುಂಬ ಹಾರ್ಡ್ ವರ್ಕ್ ಮಾಡಿ ಮಾಡಿದ್ದಾರೆ. ಸೊ ಎಲ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇದರಲ್ಲಿ ನಂದು ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಇದೆ, ಬಟ್ ಇದು ಥ್ರಿಲ್ಲರ್ ಇರೋದ್ರಿಂದ ಅದು ರಾಘವ್ ಸರ್ ಅವ್ರ ತಮ್ಮನ ಕ್ಯಾರೆಕ್ಟರ್ ಆ್ಯಕ್ಚುಲಿ ಫಿಲಮಲ್ಲಿ. ಸೊ ನಂದು ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಬರುತ್ತೆ ಈ ಫಿಲಮಲ್ಲಿ. ಸೊ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊಂಡಿರೋದು ನನ್ನ ಪುಣ್ಯ ಅಂತ ನಾನು ಅನ್ಸುತ್ತೆ. ನನ್ಗೆ ತುಂಬ ತುಂಬ ಖುಷಿ ಆಗ್ತಾ ಇದೆ. ಇವತ್ತು ಇಲ್ಲಿ ಸ್ಟೇಜ್ ಶೇರ್ ಮಾಡ್ತಾ ಇರೋದಿರ್ಬೋದು, ಅವ್ರ ಫಿಲಮಲ್ಲಿ ಒಂದು ಪಾರ್ಟ್ ಅವ್ರ ಜೊತೆ ನಾನು ಮಾಡಿರೋದಿರ್ಬೋದು, ಎಲ್ಲ ತುಂಬ ಖುಷಿ ಕೊಟ್ಟಿದೆ ನನಗೆ. ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. Thanks.
ಇಲ್ಲ.
ಎಸ್, ಈ ಮೂವಿಯಲ್ಲಿ ಫಸ್ಟ್ ಆಫ್ ಆಲ್ ರಮೇಶ್ ಸರ್ಗೆ thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನನಗೊಂದು ಆಪರ್ಚುನಿಟಿ ಕೊಟ್ಟಿದ್ದೀರಾ. ಆ್ಯಂಡ್ ಫಸ್ಟ್ ವಿಜಯ್ ಸರ್ ಮೂವಿಯಲ್ಲಿ ವರ್ಕ್ ಮಾಡ್ತೀನಿ ಅಂತ ನಮ್ಮ ಮನೇಲಿ ಹೇಳಿದ ತಕ್ಷಣ ಪ್ರತಿಯೊಬ್ಬರು ಒಪ್ಕೊಂಡ್ರು. ಯಾಕಂದರೆ ಸೆಕೆಂಡ್ ಥಾಟೇ ಬಂದಿಲ್ಲ ಅವರಿಗೆ. ಏನು, ಹೆಂಗೆ, ಹೆಂಗಿರುತ್ತೆ ಮೂವಿ, ಕತೆ ಏನೂ ಕೇಳಿಲ್ಲ. Because Vijay sir ಅಂತ ಹೇಳಿದ್ರೆ ಡೆಫಿನೆಟ್ಲಿ ಅವರಿಗೆ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಹಿಂಗೆ ಇರುತ್ತೆ ಅಂತ ಹೇಳಿ. ಸೊ ಯಾವುದೇ ರೀತಿ ಥಾಟ್ಸ್ ಇರಲಿಲ್ಲ ಅವರಿಗೆ. ಸೊ ಈ ಮೂವಿಯಲ್ಲಿ ನಾನು ಕೂಡ ಒಂದು ಪಾತ್ರವನ್ನು ನಿರ್ವಹಿಸಿದ್ದೀನಿ. ನನ್ನ ಪೇರ್ ಬಂದು ವಿರಾಜ್ ಸರ್ ಅವರು. ಸೊ ನನಗೆ ತುಂಬಾ ಖುಷಿ ಆಗ್ತಿದೆ. ಪಾತ್ರದ ಬಗ್ಗೆ ವಿರಾಜು, ಸಿರಿ ಅವರು ಹೇಳಿದಾಗೆ ಏನೂ ಹೇಳೋಕ್ಕಾಗಲ್ಲ, ಸಸ್ಪೆನ್ಸ್ ಆಗಿರೋದ್ರಿಂದ. ಖುಷಿ ಆಗ್ತಿದೆ ಅಷ್ಟೇ. Thank you.
ಹೇಗಿತ್ತು experience?
Only
Shooting time. <laughs> Okay.
First of all, sorry for the late, ಲೇಟಾಗಿ ಬಂದೆ. ಆ್ಯಂಡ್ ನಮ್ಮ FIR movie ಬಗ್ಗೆ ಹೇಳಬೇಕಂದ್ರೆ, I am like very happy to be a part of this movie because Ramesh sir ಆಗಲಿ ಮತ್ತು ರಮಣ ಸರ್ ಆಗಲಿ ನನಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ತುಂಬ thanks. And ಇದ್ರಲ್ಲಿ ನಾನು ಒಂದು ಫೈಟ್ ಸೀನ್ ಕೂಡ ಮಾಡಿದ್ದೀನಿ and I am really excited to see that on screen. So ಎಲ್ಲರೂ ಮೂವಿನ ಥಿಯೇಟ್ರಿಗೆ ಹೋಗಿ ನೋಡಿ ಆ್ಯಂಡ್ ನಮ್ಮ ಮೂವಿಗೆ ಸಪೋರ್ಟ್ ಮಾಡಿ. Thank you.
ಸ್ವಲ್ಪ ಏನಾದ್ರು, ಅಲ್ಲ, ರಿವೀಲ್ ಮಾಡಲ್ಲ ಅಂತ ಗೊತ್ತು, ಆದ್ರೂ ಸ್ವಲ್ಪ ಸಿನಿಮಾ ಬಗ್ಗೆ ಹಾಗೆ ನಿಮ್ಮ ತಾರಾ ಬಳಗದ ಬಗ್ಗೆ ಏನ್ ಹೇಳ್ತೀರಿ?
ಫಸ್ಟ್ ಆಫ್ ಆಲ್ ಎಲ್ಲರಿಗೂ ನಮಸ್ಕಾರ. ಸ್ಟೇಜ್ ಮೇಲೆ ಇದ್ದವರು ಅಂತರಿಗೂ ಎಲ್ಲರಿಗೂ, ಹಾಗೆ ಸ್ಟೇಜ್ ಮುಂದೆ ಇರೋ ಎಲ್ಲ ಮಾಧ್ಯಮದವರಿಗೂ ನನ್ನ ನಮಸ್ಕಾರ. ಸ್ವಲ್ಪ ನನ್ನ ಕನ್ನಡ ಅಷ್ಟು ಸ್ಪಷ್ಟವಾಗಿ ಇರಲ್ಲ, ಸ್ವಲ್ಪ ಕ್ಷಮೆ ಇರಲಿ.
ಸರ್, ಎಲ್ಲ ನೀವು ಹೇಳ್ಕೊಟ್ಟಿದ್ದೆ ಸರ್, ಕನ್ನಡ ಹೇಳ್ಕೊಟ್ಟಿದ್ದೆ ಸರ್. ಸೊ ನಾನು ಫಸ್ಟು ಜಡೆ ಚಕ್ರ ಸರ್ ಜೊತೆ ವರ್ಕ್ ಮಾಡಿದ್ದೀನಿ. ಅದನ್ನು ಮುಂದೆ ರಿಲೀಸ್ಗೆ ಬರುತ್ತದೆ. ಸೊ ಆ ವರ್ಕ್ ನಡುವಾಗ ಬಂದಿರೋಂಥ ಥಾಟು FIR ಅಂತ. ಸೊ ನಾನು ಫಸ್ಟು ಕತೆ ಬರೆದಾಗ ನನ್ನ ಫ್ರೆಂಡ್ ಒಬ್ಬ ಸುಧೀರ್ ಅಂತ ಇದ್ದ. ಸೊ ಅವನ ಜೊತೆ ಶೇರ್ ಮಾಡ್ಕೊಂಡಾಗ, ಸೊ ಅವ್ರಿಗೆ ಪರಿಚಯ ಆಗಿದ್ದವರು ನಮ್ಮ ಭಾಗ್ಯ ಮೇಡಮ್ ಎಸ್ ರಮೇಶ್ ಅವರು, ಸೊ ಪ್ರೊಡ್ಯೂಸರು. ಸೊ ಅವ್ರಿಗೆ ಹೋಗಿ ಕತೆ ಹೇಳಿದ್ದೆ. ಕತೆ ಹೇಳಿದ ತಕ್ಷಣ ಅವ್ರಿಗೆ ತುಂಬ ಇಷ್ಟ ಆಯಿತು. ಇಷ್ಟ ಆಗ್ಬಿಟ್ಟು ಬಟ್ ಅವ್ರು ಹೇಳಿದ್ರು, ಯಾರಿಗಂತ ಮಾಡ್ಕೊಂಡಮ್ಮ ನೀನು ಕತೆ ಅಂತ. ಸೊ ನಾನು ಬ್ಯಾಂಗ್ಳೂರಿಗೆ ಬಂದಾಗ ಸುಮಾರು ಸಿನಿಮಾಗಳು ನೋಡಿದ್ದೀನಿ. ಸೊ ವಿಜಯ್ ಸರ್ ನನ್ನ ಸಿನಿಮಾಗಳು ಸುಮಾರು ನೋಡಿದ್ದೀನಿ. ಸೊ ಕತೆ ಬಂದಿದ್ದ ತಕ್ಷಣನೇ ನಾನು ಹೇಳಿದೆ ಪ್ರೊಡ್ಯೂಸರ್ ಸರ್ಗೆ, ಸರ್ ವಿಜಯ್ ಸರ್ ಆದರೆ ಚೆನ್ನಾಗಿರುತ್ತೆ, ವಿಜಯ ರಾಘವೇಂದ್ರ ಸರ್ ಅಂತಂದರೆ. ಸೊ ಅದಕ್ಕೆ ಅವರು ಸರಿ ಆಯ್ತಮ್ಮ ಹೋಗಿ ವಿಜಯ್ ಸರ್ ಕತೆ ಹೇಳಿ ಬನ್ನಿ ಅಂತ ಹೇಳಿದರು. ಸೊ ಆವಾಗ ನಾನು ವಿಜಯ್ ಸರ್ ಹತ್ರ ಹೋಗಿದ್ದೆ. ಅವರು ಶೂಟಿಂಗಲ್ಲಿ ಬ್ಯುಸಿ ಇದ್ದರು. ಆದ್ರೂ ನಮಗೊಂದು ಸ್ವಲ್ಪ ಟೈಮ್ ಕೊಟ್ಟು ಕತೆ ಕೇಳಿದರು. ಕತೆ ಕೇಳಿದ ತಕ್ಷಣ ತುಂಬ ಚೆನ್ನಾಗಿದೆ, ನಾನು ಮಾಡ್ತೀನಿ ಅಂತ ಹೇಳಿದರು. Thank you so much sir, ಕೇಳಿದ ತಕ್ಷಣನೇ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ. ಸೊ ಆವಾಗಿಂದ ಶುರು ಆಗಿದೆ ನಮ್ಮ FIR 6 to 6 ಅಂತ. ಸೊ ಆವಾಗ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ, ಇಲ್ಲಿವರೆಗೂ ಬಂದಿದ್ವಿ. ಎಲ್ಲದಕ್ಕೂ ತುಂಬ thanks. ಹಾಗೆ ವಿಜಯ್ ಸರ್ ಬಗ್ಗೆ ಹೇಳಬೇಕು. ವಿಜಯ್ ಸರು ಹೇಗೆಂದರೆ ನನಗೆ ಒಂದು ಒಳ್ಳೆ ಅನುಭವ ಆಗಿದೆ. ಲೈಕ್ ಹೆಂಗಂದ್ರೆ ಅವ್ರು ತುಂಬ ಎಕ್ಸ್ಪೀರಿಯನ್ಸ್ ಇದೆ, ಒಂದು ಮೇ ಬಿ ಒಂದು 50 ಸಿನಿಮಾ ಮೇಲೆ ಮಾಡಿದ್ದಾರೆ. ಅದು ನನ್ನ ಸೆಕೆಂಡ್ ಸಿನಿಮಾಗೆ ಅವರೇ ಹೀರೋ ಆಗಿದ್ದಕ್ಕೆ ನನಗೆ ತುಂಬ ಹೆಲ್ಪ್ ಆಗಿದೆ. ಅವರಿಂದ ತುಂಬ ಕಲ್ತಿದ್ದೀನಿ. ಸೊ ಅದು ತುಂಬ ಖುಷಿ ಆಗುತ್ತೆ. ಹಾಗೆ ಅವರು ಹೇಗಂದರೆ ಲೈಕ್ ವಿಜಯ್ ಸರು ಇವತ್ತು ಶೂಟ್ ಮಾಡಿ ಹೋಗಿರ್ತಾರೆ. ಸೊ ನಾಳೆ ಬೆಳಿಗ್ಗೆ ಬಂದು ಹೋಗಿ ಅವ್ರ ಕತೆ ಲೈಕ್ ನೆಕ್ಸ್ಟ್ ಸೀನ್ ಹೀಗಿರುತ್ತೆ ಆಗಿರುತ್ತೆ ಅಂತ ಹೇಳೋಕ್ಕೆ ಅವಕಾಶ ಕೊಡಲ್ಲ. ಯಾಕಂದರೆ ಅವ್ರು ಅದೇ ಮೂಡಲ್ಲೇ ಬಂದು ಅಲ್ಲಿ ನಿಂತಿರ್ತಾರೆ. So thank you so much sir. So ನನಗೆ ಇಲ್ಲ, ನನ್ನ ಕತೆ ಏನು ಬರ್ಕೊಂಡಿದ್ದೀನೋ ಅದಕ್ಕೆ ಲೈಕ್ 100% ಅಲ್ಲ, ಜಾಸ್ತಿನೇ ಮಾಡಿ ನನ್ನ FIR ಸಿನಿಮಾನ ಇಷ್ಟು ಮಟ್ಟಕ್ಕೆ ಚೆನ್ನಾಗಿ ಬಂದಿದೆ ಅಂದರೆ ಸೊ ನೀವು ಮಾಡಿರೋ ಇದಂತ sir. So thanks sir, thank you so much. ನಿಮ್ಮ ಹತ್ರ ತುಂಬ ಕಲ್ತಿದ್ದೀನಿ. ಸೊ ತುಂಬ ಹಾರ್ಡ್ ವರ್ಕ್ ಕಲ್ತಿದ್ದೀನಿ. ತುಂಬ thank you so much sir. So ಹಾಗೆ ನಮ್ಮ ಪ್ರೊಡ್ಯೂಸರ್ಗೂ ತುಂಬ thank you sir. ಏನೇನು ಕೇಳಿದ್ನೋ ಎಲ್ಲ ಕೊಟ್ಟಿದ್ದಾರೆ. ಸೊ ಯಾವುದೂ ಇಲ್ಲ ಅಂತ ಹೇಳಿಲ್ಲ. Thank you so much sir.
ಇಲ್ಲ ಇಲ್ಲ ಇಲ್ಲ, ಇವಾಗ ಇಲ್ಲಿ ಡೈರೆಕ್ಟ್ರು ಮಾತಾಡ್ತಾರೆ, ಡೈರೆಕ್ಟ್ರು ಮಾತಾಡ್ತಾರೆ.
ಹಾಗೆ ನಮ್ಮ editor thank you so much sir. ತುಂಬ ಹೇಳ್ಕೊಟ್ಟಿದ್ದಾರೆ, ಕನ್ನಡ ಆಗಲಿ, ಸಿನಿಮಾ ಬಗ್ಗೆ ಇರಲಿ, ಇಂಡಸ್ಟ್ರಿ ಬಗ್ಗೆ ಆಗಲಿ. ಸೊ ನನ್ನ ಫಸ್ಟ್ ಸಿನಿಮಾ ಜಡಿ ಚಕ್ರ ಸರ್ ಸಿನಿಮಾನು ಎಡಿಟರು ನಮ್ಮ ನಾಗೇಂದ್ರ ಸರ್.
ಹ್ಞೂ. ಹ್ಞೂ.
ಈಗ ಈ ಸಿನಿಮಾನು ಎಡಿಟರ್ ನಾಗೇಂದ್ರ ಸರ್.
ಹ್ಞೂ. ಹೌದಾ?
ಅದರಲ್ಲೇ ಒಂದು ಪಾತ್ರೆ ಮಾಡಿದ್ದಾರೆ, ಇದರಲ್ಲೇ ಒಂದು ಪಾತ್ರೆ ಮಾಡಿದ್ದಾರೆ.
ಅವನು ಕ್ಯಾಮ್ರಾ ಇಟ್ಕೊಂಡವನು.
Thank you so much sir. ನಿಮ್ಮ ಹತ್ರ ತುಂಬಾ ಕಲ್ತಿದ್ದೀನಿ ನಾನು. ಸೊ ಹಾಗೆ ನಮ್ಮ cameraman sir, thank you so much sir. ತುಂಬ ಚೆನ್ನಾಗಿ ಮಾಡಿದ್ವಿ ಸರ್.
ಸರ್, ಒಂದು ಆಗಿದೆ, 35 ಡೇಸ್ ಮಾಡಿದ್ವಿ sir.
Night ಎಷ್ಟು ದಿನ shooting?
Full night sir, 35 days night sir. Sir, ಕತ್ತೆನೆ ಕತ್ತೆನೆ FIR 6 to 6, like evening 6ಇಂದ morning 6ವರೆಗೂ full story sir. Yes sir, ಒಂದೇ ನೈಟ್ ಕತ್ತೆ ಸರ್, ಈವ್ನಿಂಗ್ 6ಇಂದ ಮಾರ್ನಿಂಗ್ 6ವರೆಗೂ.
ಒಂದು ಕತೆ.
ಎಸ್.
ಮ್ಯಾಕ್ಸ್ ಥರ.
ಮೇ ಬಿ ಮುಂದೆ ನಾವು ಬರಬೇಕಾಯ್ತು, ಈಗ ಮ್ಯಾಕ್ಸ್ ಬರ್ತದೆ.
ಒಂದು ಸಿಗ್ತದೆ.
ಎಸ್, ಮ್ಯಾಕ್ಸ್ ನೋಡೋಣ sir.
ಒಂದಿನ.
One night sir, one night sir.
12 hours, one night. Max ಇದು ಟ್ಯಾಕ್ಸ್.
<laughs>